Hi, hello, welcome back to my YouTube channel. Guys, ತುಂಬ ದಿನ ಆಯಿತು ವಿಡಿಯೋ ಮಾಡೋಕ್ಕಾಗದೆ ಆ್ಯಂಡ್ ನನಗೆ ಯಾವುದು ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಹೊಸ ವೀಡಿಯೋನ ಹಾಕಿರಲಿಲ್ಲ. ಹಾಗಾಗಿ ಗೈಸ್, ಇವತ್ತು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ ಆ್ಯಂಡ್ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋದಕ್ಕೆ. ಹಾಗೆ ಒಂದು ಪುಟ್ಟ ವ್ಲಾಗ್ನ ಮಾಡುವ ಅಂತ ಅನ್ನಿಸ್ತು. ಪ್ಲೀಸ್ ನನ್ನ ವೀಡಿಯೋನ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ನೋಡಿ. Thank you. ಹಾಗೆ ಪ್ಲಾಟ್ಫಾರ್ಮ್ ಅಂದ್ರೆ ವೇಟ್ ಮಾಡ್ತಾ ಕೂತಿದ್ದೀನಿ. ಸೊ ಇಲ್ಲಿಂದ ಗೊರಗುಂಟೆಪಾಳ್ಯ ಹೋಗ್ಬಿಟ್ಟು ಅಲ್ಲಿಂದ ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆ ಹೋಗ್ಬೇಕು. ಹಾಗೆ ಗೊರಗುಂಟೆಪಾಳ್ಯದಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕಾರಲ್ಲಿ ಹೊರಟ್ವಿ. ಅಲ್ಲಿಂದ ಇನ್ನೊಬ್ಳು ಫ್ರೆಂಡ್ ಕೂಡ ಬರೋಳಿದ್ಲು, ಅವಳನ್ನು ಹಾಗೆ ಪಿಕ್ ಮಾಡಿಕೊಂಡು ಫೈನಲಿ ನಾವು ಹೋಗಬೇಕಾಗಿರೋ ಪ್ಲೇಸ್ಗೆ ಹೊರಟ್ವಿ. ನಾವು ಆ್ಯಕ್ಚುಲಿ ನಾಗರಬಾವಿ ಹತ್ತತ್ರ ಒಂದು ಸೋಡಾ ಫ್ಯಾಕ್ಟ್ರಿ ಅನ್ನೋಂಥ ಒಂದು ರೆಸ್ಟೋರೆಂಟ್ ಕಮ್ಸ್ ಕ್ಲಬ್ ಕೂಡ ಇದೆ. ಸೊ ಅಲ್ಲಿ ಹೊರಟ್ವಿ. ಸೊ ಇದೆ ನೋಡಿ ಸೋಡಾ ಫ್ಯಾಕ್ಟ್ರಿ. ಸೊ ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ಇಲ್ಲೇ ಕಾರನ್ನು ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟು ಒಳಗಡೆ ಹೊರಟ್ವಿ. ಆ್ಯಂಡ್ ಪಾರ್ಕಿಂಗ್ ಕೂಡ ಸ್ವಲ್ಪ ಚಿಕ್ಕದಾಗಿ ಜಾಗ ಇದೆ. ಆ್ಯಂಡ್ ಅವ್ರು ಬೇರೆ ಕಡೆ ಪಾರ್ಕಿಂಗ್ ಇದೆ, ಅವ್ರು ಹೇಳ್ತಾರೆ ಅಲ್ಲಿ ಅಂತ. ಆ್ಯಂಡ್ ಇದು ಒಳಗಡೆ ಬಂದುಬಿಟ್ಟು ಈ ಥರ ಎಲ್ಲ ಇದೆ, ಫುಲ್ ಗಿಡಗಳನ್ನೆಲ್ಲ ಬೆಳೆಸ್ಬಿಟ್ಟಿದ್ದಾರೆ. ಸೊ ನಾವು ಹಾಗೆ ಎಂಟರ್ ಆದ್ವಿ. ರೆಸ್ಟೋರೆಂಟ್ನ ಒಳಗಡೆ ತುಂಬ ಚೆನ್ನಾಗಿದೆ ಕೂತ್ಕೊಳ್ಳೋದಕ್ಕೆ. ಸೊ ಮಧ್ಯದಲ್ಲಿ ಬಂದುಬಿಟ್ಟು ಅದು ಓಪನ್ ಆಗಿ ಕೂತ್ಕೊಳ್ಳೋಂಥ ಕೆಳಗಡೆ ಟೇಬಲ್ಸ್ ಇದೆ. ಇದು ಒಳಗಡೆ ಮೇಲ್ಗಡೆ ಒಂದು ಸ್ಟೆಪ್ ಹತ್ತಿ ಬಂದಾಗ ನಿಮ್ಗೆ ಈ ಥರ ಸಿಗತ್ತೆ. ಹಾಗೆ ನಾವು ಕೂತ್ಕೊಂಡು ಏನು ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಮೆನ್ಯೂ ನೋಡ್ತಾ ಇದ್ವಿ. ಇಲ್ಲಿ ಡ್ರಿಂಕ್ಸ್ ಕೂಡ ಸಿಗತ್ತೆ, ಹಾಗೆ ಬೇರೆ chickens, non veg varieties, veg varieties and juices ಏನಾದರೂ ಎಲ್ಲ ಸಿಗತ್ತೆ. ಸೊ ನಾವು ಫಸ್ಟ್ ಬಂದುಬಿಟ್ಟು ಇದು ಆನಿಯನ್ ರಿಂಗ್ಸ್ ಆ್ಯಂಡ್ ಇದು ಬಂದುಬಿಟ್ಟು ಕಾರ್ನ್ದು ಮಂಚೂರಿ ಆ್ಯಂಡ್ ಇದು ಪಾಪಡ್ದೇನೋ ಮಸಾಲ ಟೈಪ್ ತೊಗೊಂಡ್ವಿ. ಸೊ ಆಮೇಲೆ ಹಾಗೆ ಆಲೂ, ಇದು ಬಂದ್ಬಿಟ್ಟು ಜ್ಯೂಸ್ ಬಂದ್ಬಿಟ್ಟು ಇವ್ರದ್ದು ಫ್ರೂಟ್ ಪಂಚ್ ಅಂತ ಹೇಳ್ಬಿಟ್ಟು ಅದಕ್ಕೇನೋ ಒಂದು ನೇಮ್ ಇತ್ತು, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇದೆಲ್ಲ ಆರ್ಡ್ರ್ ಮಾಡಿಕೊಂಡು ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಫ್ರೆಂಡ್ಸ್ ಜೊತೆ. ಹಾಗೆ ಇಲ್ಲಿ ನೋಡಿ ತುಂಬ ಪ್ಲೇಸಸ್ ಇದೆ ಕೂತ್ಕೊಳ್ಳೋಕ್ಕೆ, ಆರಾಮಾಗಿ ಯಾರು ಬೇಕಾದರೂ ಎಷ್ಟೊತ್ತು ಬೇಕಾದರೂ ಕೂತ್ಕೋಬಹುದು. ಸೊ ಆದರೆ ಏನಿಲ್ಲ, ಆರ್ಡ್ರ್ ಮಾಡಿ ತೊಗೊತಾ ಇರಬೇಕು, ಖಾಲಿ ಕೂತ್ಕೊಂಡ್ರೂ ಸರಿ ಅನಿಸಲ್ಲ. ಇದು ಬಂದ್ಬಿಟ್ಟು ಓಪನ್ ಪ್ಲೇಸು, ಅದು ಹೊರಗಡೆ ಈ ಥರ ಕೂತ್ಕೊಳ್ಳೋ ಥರ ವ್ಯವಸ್ಥೆ ಇದೆ. ಬಟ್ ಇವಾಗ ಸ್ವಲ್ಪ ಮಳೆ ಇರೋದ್ರಿಂದ ಮೋಸ್ಟ್ಲಿ ಅದನ್ನು ಇನ್ನೂ ಆರ್ಗನೈಸ್ಡ್ ಆಗಿ ಮಾಡಿಲ್ಲ. ಚೆನ್ನಾಗಿದೆ ಇದು. ಇಲ್ಲಿ ಫೋಟೋಸ್ ಏನಾದರೂ ತೊಗೊತೀರಾ ಅಂದ್ರೂ ಕೂಡ ತೊಗೋಬಹುದು. ಔಟ್ಸೈಡ್ ಮತ್ತು ನಾವು ಹೊರಟ್ವಲ್ಲ ಆವಾಗ ತೆಗೆದಿರೋದು.
ಹಿಡ್ಕೊಳ್ಳಿ.
ಆಮೇಲೆ ಡೂಪ್ಲೆಕ್ಸ್. ಇಲ್ಲಿ ದೇವ್ರ ಮನೆ ಈ ಕಡೆ ಬರುತ್ತೆ.
ಯಾವಾಗ್ಲೂ ನಂದಿನಾ? ಸೂರ್ಯ.
ದೇವ್ರ ಮನೆ ಇಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಇವರು.
ಏನ್ ಬಾಗ್ಲಿದು?
ನಂದಿ ಬಾಗಿಲು.
ಹಾ, ನಂದಿ ಬಾಗ್ಲ. ಸೂರ್ಯ ಈ ಸೈಡಾ?
ಸಾರಿ ಸರ್, ಇದು ಸೂರ್ಯ.
ಹಾ, ನಂದಿ ಈ ಸೈಡ್ ತಾನೆ?
ಹಾ, ಕರೆಕ್ಟ್. ಇದಕ್ಕೆ ಏನಾಗಲ್ಲ ಬನ್ನಿ, ಇದು ಫುಲ್ ಎಲ್ಲ ಹೋಗಕ್ಕಾಗಲ್ಲ, ನೀರಿದೆ ಬನ್ನಿ.
ಆ ಕಡೆ ಇರೋದೇನೋ ಅಡುಗೆ ರೂಮ್ ಥರ ಇದೆ.
ಇದು ಅಡುಗೆ ಮನೆ. ಜಾಗ ಬಿಡ್ಬೇಕಾಗಿತ್ತು ಅನ್ಸುತ್ತೆ ಅಡುಗೆ ಮನೆಗೆ, ಚಿಕ್ಕದಾಯ್ತು.
ಅಲ್ಲಿ ಹಿಂದೆಗಡೆ ನಮ್ಮಮ್ಮಗೆ ಯುಟಿಲಿಟಿ ಬೇಕಂತೆ.
ಓಪನ್ ಕಿಚನ್.
ಈ ಹಬ್ಬಗಳೆಲ್ಲ ಆದ್ರೆ ನಿಮ್ಗೆ
ನೀವು ಅಲ್ಲಿ ಓಪನ್ ಕಿಚನ್ ಇಟ್ಕೊಬೋದಾಗಿತ್ತು. ಅಂದ್ರೆ ಸ್ವಲ್ಪ ಜಾಗ ಸ್ವಲ್ಪ
ಚಿಕ್ಕದ್ ಕಾಣಿಸ್ತಿದೆ ಅಲ್ಲ, ಆಮೇಲೆ ದೊಡ್ಡದಾದ್ರೆ ಅವರು ಅದೇ ಹೇಳ್ತಾರೆ ಹಿಂದೆ ಬಂದು. ಇಲ್ಲಿ ಬಂದಾದ್ಮೇಲೆ ಈ ಕಡೆ ನನ್ನ ರೂಮ್.
ನೀವು ವಾಸ್ತು ಪ್ರಕಾರನ ಮಾಡಿಸಿದ್ರೆ ಯಾವ ಥರ?
ಆ್ಯಕ್ಚುಲಿ ಹಿಂದೆ ಹಾಕಿರೋ ಕ್ಲಿಪ್ ಬಂದುಬಿಟ್ಟು ನಮ್ಮದು ಆಫೀಸಲ್ಲಿರೋ ಕಲೀಗ್ ಅವ್ರ ಮನೆ ಕಟ್ಟಿಸ್ತಾ ಇರೋದು. ಸೊ ಅಲ್ಲಿ ಅವರು ತೋರಿಸ್ಬೇಕಂತ ಕರ್ಕೊಂಡೋಗಿದ್ದು. ಹಾಗೆ ಅಲ್ಲಿ ಏನು ನಾವು ಕಾನ್ವರ್ಸೇಷನ್ ಮಾಡಿದ್ರು ಅದನ್ನೇ ಇಟ್ಟಿದ್ದೀನಿ. ಯಾವುದೇ ವಾಯ್ಸ್ ಓವರ್ ಕೂಡ ಮಾಡಿಲ್ಲ. ಏನಾದರೂ ನೆಕ್ಸ್ಟು ಮನೆ ಕಂಪ್ಲೀಟ್ ಆದರೆ, ಏನಾದರೂ ಗೃಹ ಪ್ರವೇಶಕ್ಕೆ ಕರೆದ್ರೆ ಆವಾಗ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಹಾಗೆ ನಾವು ಮನೆಗೆ ಹೊರಟ್ವಿ. ಸೊ ಬಂದ ದಾರಿಯಲ್ಲಿ ವಾಪಸ್ ಮನೆಗೆ ಹೊರಟ್ವಿ. ಸೊ ನಿಮಗೇನಾದರೂ ನನ್ನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿಂದ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್.